ದನಕ್ಕೆ ಇಷ್ಟಕ್ಕೂ ಮೇವು ಅಂಕರ ಹಾಕೇನಿ, ನೀರು ಕುಡ್ಸಿದೆ. ಯವ್ವ ಈಗರ ಸಗಣಿ ತುಂಬಿ ಹಾಕೇನಿ, ಮತ್ತೆ ಸಗಣಿ ಹಾಕಿದ್ದೆ ನೋಡಿ ನಡಿ ಆಯ್ತ ಕಡೆ. ಬಡ ಬಡ ಕಸ ಆಟ ಹೊಡೆದು, ಬಾಕ್ಲ ಕಸ ಆಟ ಹೊಡೆದು ನೀರು ಹಾಕಿ ದೀಪ ಹಚ್ಚಿ ಮತ್ತು ನಾಳೆ ಚಿಗವರಿಗೆ ಹೋಗಕ್ಕೆ ಚಕ್ಲಿ ಮಾಡಂದಾರ ಅತ್ತೆಯರು. ಚಕ್ಲಿಯರ ಮಾಡ್ತೇವೆ ಅಕ್ಕ ನಾನು ಕೂಡಿ. ಇಟ್ಟು ಕಸಬರಿಗೆ ಇಟ್ಟಲ್ಲಿರಲ್ಲ ನೋಡು, ಗಂಡು ಮಕ್ಕಳು ತೊಗೊಂಡು ಎಲ್ಲಾರ ಒಗದು ಬಿಡ್ತಾರ. ಅಯ್ಯ, ಎಲ್ಲೈತಿ ಕಸಬರಿಗೆ? ಹ್ಞೂ ಇಲ್ಲೇ ಇಲ್ಲ. ಹ್ಞೂ ಇಲ್ಲಿ ಹೋಗದಾರ ನೋಡು. ಹೆಗ್ಗ ಯವ್ವ, ಮಳಿ ಬಂತಂದ್ರೆ ಎಲ್ಲ ನೆನದು ಇದಾಗ್ಬಿಡ್ತೈತೆ ಅದು, ಕಸಬರಿಗೆ ನೀರು ಹಿಡಿದು ಬಿಡ್ತೈತಿ. ಅಕ್ಕಿ ಕಸ ಹೊಡೆದು ಇಟ್ಟಲ್ಲ ಇಡೋದಲ್ವ ಇವಾಗ ಕಸಬರಿಗೆ. ಮಳಿ ಬಂದ ನೆನಿತಂದ್ರ ಕೈಯಾಗ ಜರಿಕೆ ಆಗ್ಬಿಡ್ತಾವು, ಶಳಗಟ್ಟಿಗೆಲ್ಲ ಗಾವ ಆಗೋದಿಲ್ಲ ನೆನದ್ರ. ಕಮಲಾಕರ್ ಮನ್ಯಾಗಿಂದ ಇವರು ವೈನಿಯರು ಬರ್ತಾರಂತ, ಮತ್ತು ನಮ್ಮವ್ವ ಮತ್ತು ಇದನ್ನ ಪಂಚಮಿ ಉಂಡಿ ಕೊಡಾಕ್ ಬರ್ತೇನಂದಾರ. ಯಾವಾಗ ಬರ್ತಾರೆ ಹಬ್ಬನ ಪಾಪ ಹಬ್ಬದಾಗ ಬರ್ತೇನಂದ್ರೆ ನಾವು ಬೇಡ ಅಂದ್ವಿ. ಹಬ್ಬದ ಕೆಲಸ ಇರ್ತೈತೆ ಬಿಡ್ಬೇ, ಬಿಟ್ಟು ಬಿಟ್ಟು ಬರಕ್ ಆಗುದಿಲ್ಲ, ಒಂದಿನ ನಿಂತು ಹೋಗಿರಂತ ಇದ್ದು ಹೋಗಿರಂತ ಅಂತ ಹೇಳಿ ಏನು ಮಾಡ್ತಾರೆ ಅವ್ವ ಅಪ್ಪ ಬಾ ಅಂತ ಹೇಳಿ. ನಿಮ್ಮ ಅಪ್ಪಾರು ಬರ್ತಾರೇನಿಲ್ವಾ, ನಿಮ್ಮ ತಂಗಿ ಕರ್ಕೊಂಡ್ ಬರ್ತೇನಂದಾರ. ಅಕ್ನೂರಮ್ಮ ಬಂದು ಬಾದಿನ ಆತ ಬಾ ಅಂತ ಫೋನ್ ಹಚ್ತೇನಿ. ಓಯ್ ಯಾಕ ಸುಮ್ಮನೆ ಮೇವ್ ತಿನ್ಬಾರ್ದ? ಬಿಸಿಲು ಐತೆ ಅಂದ್ ಕೂಡ್ಲೆ ಹೊರ ಬಾಗುತ್ಲೆ ಹೊರ ತಂದು ಕಟ್ತೀವ, ಇಲ್ಲಿ ಹೊಲಸ ಆಟಾಕತ್ತೆ. ಮತ್ತೆ ಇಲ್ಲಿ ಹೊಡಿದೆ, ಮತ್ತೆ ಹಕ್ಕಿ ಒಳಗೆ ಮತ್ತೊಂದು ಕಟ್ಟೋದೆ, ಅಲ್ಲಿ ಸ್ವಚ್ಛ ಮಾಡೋದ ಮಾಡೋದ ಹಂಗೆ. ಅದಕ್ಕೆ ಹೇಳಿದ್ದೆ ಇವ್ರಿಗೆ, ಏನು ಮಾಡಿದ್ರೆ ಏನ ತೊಂಬರ್ಲಿಕ್ಕಂದ್ರೆ ಹೊಳ ಕಳಿಸ್ಬೇಕು ಇವ್ರನ್ನ ತರಾಕ. ಮತ್ತು ನಾಳೆ ಬುತ್ತಿ ಮಾಡ್ಕಟ್ಟಾಕ ಬೇಕಾಕ ಬದ್ನಿಕಾಯಿ. ಇವ ಹೇಳ್ಕೊಟ್ಲೆ ನಮ್ಮ ದಾಸ ಇಟ್ಟು ತರೋದೇ ಇಲ್ವಾ, ಹೊಳ ಮಳ ನೆನಪಿಸಿದ ನೆನಪಿಸಿದೆ. ಇಲ್ಲಿ ಮಾರಾಕ್ ಬಂದಿಲ್ಲ ಯಾಕ ಬರುವ ಕಿಕ್ಕಿ, ಅಲ್ಲಿ ಸುಮ್ಮನೆ ತೊಗೊಂಡ್ರೆ ತೊಗೊಂತಿದ್ದೆ, ಯಾಕ ಬಂದೇ ಇಲ್ಲ. ಈ ಹಬ್ಬದಾಗ ತೊಗೊಂಬಂದಿರ್ತಾರೆ ಬಿಡ ಅಂತ ಬಂದಿರಕಿಲ್ಲಕ್ಕಿ. ಏನು ಮಾಡ್ತಾ ಏನೋ ಇವ ನೋಡ್ಬೇಕು, ಏನು ಹಚ್ಚಾರ ಏನಿಲ್ಲ ರೋಡ್ ಕಡೆ. ಚಕ್ಲಿ ಇಟ್ಟಂಕರ ನಾದಿಟ್ಟೆ. ಇದನ್ನ ನೀಲ ಅಕ್ಕಿ ಕಸ ಹೊಡೆದು ಬರ್ತೇನೆ, ಅದಾಗ ಹೊಡೆದು ಬಂದಂದ್ರೆ ಬಡ ಬಡ ಅಕ್ಕಿ ಹತ್ತಿಗೆ ಇದನ್ನ ಮಾಡ್ಕೊಡ್ವಲ್ಲಕ್ಕ, ಇವ ಚಕ್ನ್ಯಾಗ ತಿರುಗಿ ಕೊಡ್ವಲ್ಲಕ್ಕ ನಾ ಬಡ ಬಡ ಕರಿತೀನಿ. ನಾದಿದೆ ಯಾಕ? ಹ್ಞೂ ನಾದಿದೆ. ಕೆಲಸ ಆತ ನಿಂದ ಹೊರಗಿಂದ? ಕೆಲಸ ಎಲ್ಲ ಆಯ್ತು ನೋಡಕ್ಕ. ಇಲ್ಲ ಚಕ್ಕಲಿ ಒತ್ತಾಳ ಅಂತಂಬರ ಇವ, ನಾನು ಹಂಗ ಕುಂತೇವ್ ಮರತೆ. ಇಸಿಲ ಡಬ್ಬ್ಯಾಗ ಮೊನ್ನೆ ಮನೆ ಸ್ವಚ್ಛ ಮಾಡೋ ಮುಂದೆ ತಿಕ್ಕಿ ಹಾಕಿ ನೋಡುವ ಮ್ಯಾಲ ಬರ್ತೈತೆ ಅಂತ ಹೇಳ್ತಂಬ ಒಟ್ಟು. ಹ್ಞೂ ಅಕ್ಕ ತಂದೆ. ತನೇವ ನೀಲ ಬರ್ಲೆ? ಆಯ್ತು ಅಕ್ಕ ಇಲ್ಲಿ. ಹ್ಞೂ ತೊಂಬ ಅದನ್ನ ನೀ ಅಂತ ಹಾಕಿಡ್ತೇನೆ ತಡಿಯಕ್ಕ. ಬಾಳೆಕಾಯಿ ಹಾಕಿಟ್ಟೆ ನೋಡು, ಅದು ಒಲಿ ಮ್ಯಾಗ ಇಟ್ಬಿಡು. ಮತ್ತೆ ಚಕ್ಲಿ ಮಾಡಾತಿದ್ವಿ ನಮ್ಮ ಹೆಣ್ಮಗಳಿಗೆ, ನಮ್ಮ ಅತ್ತೆಯರು ಹೊಂಟಾರಲ್ರಿ, ಹಾಗಾಗಿ ಚಕ್ಲಿ ಮಾಡಾತಿದ್ವಿ. ಚಕ್ಲಿ ಯಾವ ರೀತಿ ಮಾಡೋದಂತ ನೀವು ಕೇಳ್ಬೋದ್ರಿ. ಹಾಗಾಗಿ ಬಡ ಬಡ ಹೇಳ್ತೇನೆ ರೀ, ಸ್ಕಿಪ್ ಮಾಡಿದೆ ನೋಡ್ರಿ. ಮತ್ತು ಸ್ಕಿಪ್ ಮಾಡೋದ್ರಿಂದ ನಾ ಏನೇನು ಇಂಗ್ರೀಡಿಯೆಂಟ್ಸ್ ಹೇಳಿದ್ನ ಅನ್ನೋದು ನಿಮಗೆ ಗೊತ್ತಾಗಂಗಿಲ್ಲ ರೀ. ನೀವು ಯಾವ ಅಳತಿಲೆ ಯಾವ ಗ್ಲಾಸಲ್ಲೇ ಹಿಟ್ಟು ಹಾಕೋತಿರಲ್ರಿ, ಆ ಅಳತಿಲೆ ಈಗ ನೀವು ದೊಡ್ಡದಾತು ಮೀಡಿಯಮ್ ಗ್ಲಾಸ್ ಆತ್ರಿ, ಆ ಗ್ಲಾಸಲ್ಲೇ ಎರಡು ಅಕ್ಕಿ ಹಿಟ್ಟು ತೊಗೋಬೇಕ್ರಿ, ಒಂದು ಪುಟಾಣಿ ಹಿಟ್ಟು ತೊಗೋಬೇಕ್ರಿ. ನೋಡ್ರಿ, ಎರಡು ಅಕ್ಕಿ ಹಿಟ್ಟು ಒಂದು ಪುಟಾಣಿ ಹಿಟ್ಟು ರೀ. ಏನು ನೀವು ಎರಡು ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡಿರ್ತೀರಲ್ರಿ, ಅದನ್ನು ಸ್ವಲ್ಪ ಒಲಿ ಮೇಲೆ ಬಿಸಿ ಮಾಡ್ಬೇಕ್ರಿ. ಅದನ್ನು ಹಿಟ್ಟು ಸ್ವಲ್ಪ ಭಾಳ ಕೆಂಪು ಹುರಿಬೇಡ್ರಿ, ಸ್ವಲ್ಪ ಬಿಸಿ ಆಗ್ಬೇಕ್ರಿ. ಅದು ಅಂದ್ರೆ ಈಗ ತಂಪಿನ ದಿನಕ್ಕೆ ರೀ ಚಕ್ಲಿ ಜೇಕ್ ಆಗಂಗಿಲ್ಲ, ಕುರುಮ್ ಕುರುಮ್ ಅಂತಂದು ತಿನ್ನಾಕ ಕ್ರಿಸ್ಪಿ ಆಗಿರ್ತಾವ್ರಿ. ಹಾಗಾಗಿ ಹಿಟ್ಟು ಬಿಸಿ ಆದ್ಮ್ಯಾಗ ರೀ ನೀವು ಅದನ್ನು ಕೆಳಗೆ ಇಳ್ಬೇಕ್ರಿ. ಇಳಿದ್ಮೇಲೆ ಅದು ಪೂರ ಆರಬೇಕ್ರಿ. ಏನು ನಾವು ಹಿಟ್ಟು ಬಿಸಿ ಮಾಡ್ಕೊಂಡಿರ್ತೇವಲ್ರಿ, ಅದು ಆರಿದ್ಮೇಲೆ ಅದಕ್ಕೆ ನಾವು ಪುಟಾಣಿ ಹಿಟ್ಟು ಇರ್ತೈತಲ್ರಿ, ಪುಟಾಣಿ ಹಿಟ್ಟು ಹಾಕ್ಬೇಕ್ರಿ. ಹಾಕಿ ಅನ್ನಷ್ಟು ಕಲಸ್ಕೋಬೇಕ್ರಿ. ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಒಂದಿಟ್ಟು ಎಣ್ಣೆ ಕಾಶಿ ಹಾಕ್ರಿ ಅದಕ್ಕೆ. ಆಮೇಲೆ ಜೀರಿಗೆ ಹಾಕ್ರಿ, ಅಜ್ವಾನ ಹಾಕ್ರಿ, ಕೆಂಪು ಖಾರ ಪುಡಿ, ಉಪ್ಪು, ಆಮೇಲೆ ಇದು ರೀ ಎಳ್ಳು. ನಿಮ್ಮ ಮನ್ಯಾಗ ಯಾವ ಕಲರ್ ಇರ್ತಾವ್ರಿ, ಬೆಳ್ಳ ಅನ್ನೋದ್ರ ಬೆಳ್ಳನ ಹಾಕ್ರಿ, ಕರಿವಿದ್ರೆ ಕರಿವು ಹಾಕ್ರಿ. ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಏನು ಮಾಡ್ಬೇಕ್ರಿ, ಬಿಸಿ ನೀರಿಲ್ಲ ಹಿಟ್ಟು ನಾದ್ಬೇಕ್ರಿ. ತೀರಾ ಸುಡು ಬಿಸಿ ನೀರು ಇರಬಾರ್ದ್ರಿ. ಮೀಡಿಯಮ್ ಆಗಿ ನೀವು ಕೈ ಎದ್ದಿದ್ರು ಬೆಚ್ಚಗಿರ್ಬೇಕ್ರಿ ನೀರು, ಅಂತಹ ಅಂತ ನೀರಿಲ್ಲೇ ಹಿಟ್ಟು ನಾದ್ಕೋಬೇಕ್ರಿ. ಅಂದ್ರೆ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಈ ರೀತಿ ನೀವು ಮಾಡ್ರಿ. ಚರ ಚರ ನಾದ್ಬೇಕ್ರಿ. ಅಂದ್ರೆ ನಾವು ಏನು ಹಿಂಗೆ ಚಕ್ಲಿ ಒತ್ತಡ ಹಾಕ್ ಒತ್ತಡದ್ಲೆ ಹಾಕ್ತಿರ್ತೇವಲ್ರಿ, ಅವು ನಡು ನಡು ಕತ್ತರಿಸಂಗಿಲ್ರಿ. ಮತ್ತು ಹಿಂಗೆ ಮೂಗು ಸಿಳುದು ಅದೇನು ಹಾಕಂಗಿಲ್ರಿ. ಚರ ಚರ ನಾದಿ ನೀವು ಒಂದೊಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ನಾದಿ ನಾದಿ ಚಕ್ಲಿ ಒತ್ತಡಕ್ಕೆ ಹಾಕಿ ನೀವು ಒಂದು ಪ್ಲೇಟ್ ಒಳಗೆ ಅವನ್ನ ಚಕ್ಲಿ ಇದನ್ನ ಒತ್ತಕೊಂಡು ಹಾಕಿ ಎಣ್ಣೆಗೆ ಬಿಡ್ಬೋದು ರೀ. ಈ ರೀತಿಯಾಗಿ ಮಾಡ್ರಿ, ಭಾರಿ ಕ್ರಿಸ್ಪಿಯಾಗಿ ಬರ್ತಾವೆ ನೋಡ್ರಿ. ಎಣ್ಣೆ ಕಾಯ್ತಾನವ, ಹತ್ತಿ ಕೊಡುವ ನೀಲ ಕರಿತೀನಿ ನಾನು. ಅಕ್ಕ ನೋಡಿ ಇಷ್ಟು ಇರ್ಲೇನ ಚಕ್ಲಿ? ಹ್ಞೂ ಇರ್ಲ, ತೀರಾ ಸಣ್ಣ ಆದ್ರೆ ಚಂದ ಕಾಣೋದಿಲ್ಲ, ಇರ್ಲ ಬೇಷಾಗಂತ ಚಂದ ಚಕ್ಕಾಗ್ಯಾವ ನೋಡಿ, ಇರ್ಲ ಸಾಕಷ್ಟೇ. ಬೇಷದ ಒಳಕ ಚಕ್ಲಿ. ಹ್ಞೂ ನಾವು ಏನು ಹಿಟ್ಟು ನಾತಿರ್ತೇವಲ್ಲ ಎಲ್ಲ ಹದನ ಕರೆಕ್ಟಾಗಿ ಹಾಕಿ ನಾದಿದ್ವಿ ಅಂತಂದ್ರೆ ಏನಾಕತಿ, ಒಟ್ಟ ಏನು ಇದು ಆಗಂಗಿಲ್ಲ, ಮುರಿಯಂಗೆ ಕತ್ತರಿಸೋದಿಲ್ಲ ಏನಿಲ್ಲ, ಅಷ್ಟು ಚಂದ ಚಕ್ಕಕ್ಕವು ಚಕ್ಲಿ. ಆಮೇಲೆ ಮೆತ್ತಗಾಗೋದಿಲ್ಲ. ಮನ್ಯಾಗೂ ತಿಂತಾರ ಗಂಡ್ಮಕ್ಳು, ಸಂಜೆ ಮುಂದೆ ಹೊಲ್ದಾಗಿಂದ ಬಂದ್ಮ್ಯಾಗ ಚಾ ಜೊತೆ ಅದು ಏನಾರ ತಿನ್ನಿಸ್ ಬೇಡ್ತಾರ. ಹಂಗಾಗಿ ಅತ್ತಿಯಾರ ಕೇನೆ ಜಾಸ್ತಿ ನಾದ್ ಬಿಟ್ರವಾ ನಿಮಗೂ ಮನ್ಯಾಗ ಬರ್ತೈತಿ, ಮತ್ತು ನಿಮ್ಮ ಊರಾಗಿಂದನು ಬರ್ತಾರ ಅಂದಾರ, ಮತ್ತು ಅವ್ರಿಗೆ ಹಾಕಕ್ಕೆ ಬೇಕಾಕವು ಜಾಸ್ತಿನ ಮಾಡಂತಂದ್ರೆ ಅದಕ್ಕೆ ಹಿಟ್ಟು ಜಾಸ್ತಿನ ನಾದೇನಿಲ್ಲ. ಹ್ಞೂ ಇಲ್ಲಿ ಬಿಡಕ್ಕ, ಹೊಳ ಮಳ ಹಾಕಿ ಮಾಡೋದಾಗಂಗಿಲ್ಲ. ಮಾಡ್ಕೊಂತ ಕುಂತಿ ಅಂದ್ರೆ ಬಂದಾರ ಜೊತೆ ಮಾತಾಡ್ಕೊಂತ ಕುಂದ್ರೋದಾಗೋದಿಲ್ಲ, ಬರೀ ಕೆಲಸ ಕೆಲಸ ಆಗ್ಬಿಡ್ತಾವು. ನೀವು ಹಂಗ ಆಕತಿ, ಬಂದಾರ ಜೊತೆ ಒಟ್ಟು ನೆಮ್ಮದಿಲಿಂದ ಕುಂದಿರ್ತೇವೆ ಅನ್ನಂಗಿಲ್ಲ. ಏನಾರ ಕೆಲಸ ಹಾಕೊ ಹಮ್ಕೊಂಡ್ವಿ ಅಂದ್ರೆ ಅವ್ನು ಮಾಡೋತನ ಸಮಾಧಾನ ಇರೋದಿಲ್ಲ. ಅದಕ್ಕೆ ಸುಮ್ಮನೆ ಮಾಡಿ ಇದಕ್ಕೆ ಸರ್ಸಿ ಇಟ್ಬಿಟ್ರೆ ಅವರು ಬರ್ತಾರೆ ಇನ್ನೊಂದು ಎರಡು ದಿನದಾಗ. ಅದಕ್ಕೆ ಎಲ್ಲಿದೆ ಅವರ ಬಂದಾಗ ಅತ್ತಿಯಾರ ಇಲ್ದಂಗೆ ಆಕತ್. ಮತ್ತು ಊರಿಗೆ ಹೋಗಿ ಮತ್ತು ಒಂದು ಆರು ಹದಿನೈದು ದಿನ ಕ ಬಿಟ್ಟು ಕಳಿಸ್ತೀನಿ ಅಂದಾರ ಚಿಗವರು. ಮತ್ತು ಅದ್ರ ಸಂಬಂಧ ಏನು ಗಣಪತಿ ಹಬ್ಬದ ಮುಂದೆ ಬರುವಾರ ಅತ್ತಿಯಾರು ಇರ್ತಾರಂತನಕ್ಕ. ನಾ ಮತ್ತೊಂದು ಎರಡು ದಿನ ಇದು ಬರ್ತಾರ ಅಂತ ಮಾಡಿದ್ದೆ. ನಾನು ಹಂಗ ಮಾಡಿದ್ದೆ, ಒಂದು ಎರಡು ದಿನ ಇದು ಬರ್ತಾರ ಬಿಡ ಅಂತ ಮಾಡಿದ್ನೆ. ಅವರು ಚಿಗವರು ಬಾ ಬಂದಿನ ಬಂದೇ ಇಲ್ಲ ಭಾಳ ದಿನ ಆತನ ಆತಾರಂತ. ಹಂಗಾಗಿ ಮತ್ತೆ ಹಿಂಗೆ ಅನ್ನಕತ್ತಾವ, ಹೆಂಗೆ ಮಾಡಲಿ ಅಂತಂದ್ರೆ, ಅಯ್ಯ ಮತ್ತೆ ಇದ್ ಬರ್ರಿ, ಹೊಳ ಮಳ ನಡುವೆ ಹೋಗುದಿಲ್ಲ ನೀವು, ಮತ್ತು ನಾವು ಏನು ಹೊಲಕ್ಕೆ ಸುಗ್ಗಿ ಚಲೋ ಅದು ಹೊಂಟ್ವಿ ಅಂದ್ರೆ ಮತ್ತು ಮನೆ ಮುಂದೆ ಬೇಕಾಕತ್ವ ನಾವು ಅಲ್ಲಿ ಬಿಡು ಹೋಗಕ್ಕಂತೀರಿ, ಹಂಗಾಗಿ ಹೋಗಿ ಬಂದ್ಬಿಡ್ರಿ ಅತ್ತಿಯಾರ ಅಂತಂದೆ. ಅಷ್ಟ ಮಾಡ್ತೀನವ ಅಂತಂದ್ರೆ ಅವರು ಮತ್ತು ವೈನಿಯರು ಬರತ್ತಾರಕ್ಕ, ಮತ್ತು ಅವ್ರು ಬಂದಾಗ ಅತ್ತಿಯರ ಇಲ್ದಂಗೆ ಆಕತಿ, ಇಲ್ಲಿ ಬಿಡಕ್ಕ ಮತ್ತೆ ಯಾವಾಗಾರ ಬೆಟ್ಟ ಹಾಕಾರ ಹೌದಿಲ್ಲ. ಹ್ಞೂ ಮತ್ತು ಪಾಪ ಅವರು ಹಂಗೆ ಹೋಗಾರಲ್ಲ ಅತ್ತಿಯರ, ಮತ್ತೆ ಈಗ ಅಚಾನಕ್ ಹೋಗೋದು ಬಂದೈತೆ, ಮತ್ತು ತೀರ ಬಿಟ್ಟು ನಾಬ್ ಮುಗದ ಮತ್ತೆ ಎಷ್ಟು ಒಂದು ಹದಿನೈದು ಇಪ್ಪತ್ತು ದಿನ ಆತಾವ. ಅದ್ರ ಸಂಬಂಧ ಸುಮ್ಮನೆ ಬಡ ಬಡ ಮಾಡಿ ಕಳ್ಸಿದ್ರೆ ಚಿಂತಿರಂಗಿಲ್ಲ. ಅದಕ್ಕೆ ಇದು ವರ್ಷ ದೌಡ ಹೊಕ್ಕಿದ್ರ ಈ ಸಲ ನಾವು ಗದ್ಲಕ್ಕೆ ಅತ್ತಿಯರ್ ಏನಂದ್ರೆ ಎಲ್ಲ ಹಬ್ಬ ಮುಗಿದ ಮಗ ಕೊಟ್ಟು ಬರ್ತೇನವ ನಾನು ಒಳಮಳ, ಎಲ್ಲಿ ಮತ್ತೆ ಹಬ್ಬ ಐತೆ ಅಂತ ಹೊಳ್ಳಿ ಓಡ್ ಬರೋದು, ಮತ್ತೆ ಕುಂದ್ ನಿಂತಂಗಲ್ಲ ಕುಂತಂಗಲ್ಲ, ಹಬ್ಬ ಮುಗಿದ್ಮ್ಯಾಗ ಹೊಕ್ಕಿ ನಾಳ ಅಂತಂದ್ರೆ ಮತ್ತೆ ಅದಕ್ಕೆ ಸುಮ್ಮನೆ ಆದೀವಿ ನಾವು ಮಾಡೋದು ಹೌದಿಲ್ಲ. ಮತ್ತೆ ಆಗ ಹಂಗ ಅಂದ್ರಲ್ಲ ಅತ್ತಿಯರ. ಅಂದ್ರಲ್ಲಕ್ಕ ಮತ್ತೆ ನಾವು ಇದನ್ನ ಹೋಗ್ಬಿಡ್ರಿ ಅತ್ತಿಯರೇ, ಮತ್ತೆ ಚಿಗವ್ರಿಗೆ ಕೊಟ್ಟು ಬರ್ರಿ ಅಂತ ಮಾಮಾರ್ನಾರ ಇವ್ರನ್ನ ಕರ್ಕೊಂಡು ಹೋಗಿ ಬಂದ್ಬಿಡ್ರಿ ಅಂತಂದು, ಬ್ಯಾಡ್ ತಡಿವ ಹಬ್ಬ ಮುಗಿದ್ಮ್ಯಾಗ ಹೊಕ್ಕೇನಿ, ಒಂದು ನಾಲ್ಕು ದಿನ ಇದು ಬರ್ತೇನೆ ಅಂತ ಭಾಳ ದಿನ ಆತು ಹೋಗೇ ಇಲ್ಲ ಅಂತಂದ್ರೆ ಸೀರೆ ತಂದಿದ್ದೆ ಕೊಟ್ಟು ಕಳಿಸ್ಬಿಡು ನನಕ ಈಗ ಚಿಗವರಿಗೆ. ಹ್ಞೂನ್ವ ಈಗ ಕೊಟ್ಟು ಕಸುನಂತ. ಮತ್ತೆ ಎಲ್ಲ ಬುತ್ತಿ ಪಲ್ಯ ಜೊತೆ ಸೀರೆ ಒಯ್ತಾರ ಚಂದ ಅನಸ್ತತಿ. ಬಳಗಾರಕಿನ ಬೇಕಿನ ಕರಿಬೇಕು, ಮತ್ತು ಹಸಿರು ಬಳಿ ಒಂದು ಎರಡು ಡಜನ್ ಕೊಟ್ಟು ಕಳ್ಸ್ಬೇಕು ಚಿಗವರಿಗೆ. ಮತ್ತು ಕೊಬ್ಬರಿ ಬಟ್ಲ ಅದನ್ನೆಲ್ಲ ಅತ್ತಿಯರಿಗೆ ಇಟ್ಕೋರಿ ಅತ್ತಿಯರ ಎಲ್ಲ ತೆಗೆದಿಟ್ಟೇನಿ, ಚೀಲಕ್ಕೆ ಹೊಂದಿಸ್ರಿ ಅಂತ ಹೇಳಿನಿ. ಹ್ಞೂ ಅಂದಾರ. ಬಳಿ ಒಂದು ದಿವಸ ಬಳಿ ಆಕಿಗೆ ಹೇಳಿ ಕಳಿಸ್ಬೇಕು, ಇಲ್ಲ ನಾವ ಹೋಗಿ ಹಸಿರು ಬಳಿಯಾರ ತರ್ಬೇಕು ಆಕಿ ಮನೆಗೆ ಹೋಗಿ ಬಾ ಅಂತ ಹೇಳ್ಕಶತಿ ಬಂದೇ ಇಲ್ವಾ ನೀಲ ಆಕಿ ಮಾಡ್ತಾ ಬಿಡಾಕ ಆಕಿ.
ಇದನ್ನ ಹೊಲಕ್ಕೆ ಹೋದ ಬರ್ತಾ ಮಧ್ಯಾಹ್ನ ಇಲ್ಲಿ ಏನಾರು ಹೊರೆ ಇದ್ದ ಬರ್ತಾಳ, ನಮಗೆ ಬಿಟ್ಟು ಎದ್ದು ಹೋಗೋದಾಗೋದಿಲ್ಲ. ಒಂದಿಟ್ಟು ಬಂದು ಕೊಟ್ಟು ಹೋಗ್ಲಾ ಸಲ ನಮಗಾಗಿದ್ರೆ ನಮ್ಗೆ ಬಂದಾಗ ತೊಗೊಂಡಾಕ ಬರ್ತೈತೆ. ಮತ್ತು ಊರಿಗೆ ಹೊಂಟಾರ ಅವ್ರು, ಯಾರಿಗೆ ಹೇಳ್ಕಸಂತಡಿ ಅಕ್ಕ. ಅಯ್ಯವ್ವ ಇಂಥ ಮಠ ಮಠ ಮಧ್ಯಾಹ್ನದಾಗ ಯಾರು ಬರ್ತಾರೆ ಬಿಡ ಯವ್ವ. ನಾವು ಊಟ ಆದ ಕುಟ್ಲೇನ ಮಲ್ಲಿ ಮಲ್ಕೊಳ್ಳೇ ಇಲ್ಲಕ್ಕ, ಮತ್ತು ಚಕ್ಲಿ ಮಾಡಕ್ಕೆ ಕುಂತ ನಿಂತೇವಿ. ಮತ್ತು ಬಂದು ಯಾರು ಇಲ್ಲ ನೋಡೋಣ ತಡಿಯಕ್ಕ, ಏನು ಅತ್ತೆಯರ್ ನಾ ಮುಂಜಾನೆ ಹೋಕ್ಕಾರ, ರಾತ್ರಿ ಯಾರನ್ನಾರು ಕೊಟ್ಟು ಕಟ್ಟಾಕ ಸಾಕು ಬರ್ತೈತಿ. ಇಲ್ಲ ನಾವು ನೀನು ನಾನು ಹೋಗಿ ಅಡ್ಡಾಡ್ಕೊಂತ ಹೋಗಿ ತೊಂಬರೋಣ ಅಂತ ಹಸಿರು ಬಳಿನ. ಏ ತರ್ಬೇಕು ಬೇಷ್ ಆಗೋದಿಲ್ಲ. ಇದು ಅರ್ಶಿನ ಕುಂಕುಮ ಅದು ಒಂದು ಚೀಟ್ನಾಗ ಕಟ್ಟಿಡ್ಬೇಕನ್ನಿಲ್ಲ, ಕೊಬ್ಬರಿ ಬಟ್ಲ ಇಡ್ಬೇಕು, ಬಳಿ ಮತ್ತು ಇದು ಬ್ಲೌಸ್ ಪೀಸ್ ಇಡಬೇಕು, ಸೀರೆ ಮನೆ ತಂದಿದ್ದು ಕೇಳ ಅತ್ತಿಯರಿಗೆ ಯಾವ್ದಿರ್ಲಿ ಚಿಗವರಿಗೆ ಅಂತ ಹೇಳಿ ಕೇಳ, ಅವರು ಯಾರಂತಾರೆ ನೋಡು ಅದನ್ನ ಇಟ್ಟು ಕಳ್ಸೋಣಂತ. ಆಮೇಲೆ ಬುತ್ತಿ ಪಲ್ಯ ಮುಂಜಾನೆಗೆ ಇದನ್ನ ಟಿಫಿನ್ ಕ್ಯಾರಿಯರ್ ಆರು ಸರ್ಟಿನ ಡಬ್ಬಿದ ಐತಲ್ಲಿಲ್ಲ, ಅದನ್ನ ತಕೋಬೇಕು ಅಂದ್ರೆ ಎಲ್ಲ ಒಂದ್ರದಾಗ ಹಿಡಿದು ಬಿಡ್ತಾವು. ಇಟಿ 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 ಗಾಮ್ ಹೋಗುದ್ರ ಡಬ್ಬೆ ಕಟ್ಟಕ್ಕೆ ಹೌದಿಲ್ಲ. ಅಯ್ಯ ಅದನ್ನ ಇಲ್ಲೇ ಮ್ಯಾಲೆ ಐತಕ್ಕ, ಅದು ಮಣ್ಣ ಊರಿಗೆ ಹೋಗಿ ಬುತ್ತಿ ಒಯ್ದಿದ್ನೆಲ್ಲ ಹೊಳೆ ತೊಗೊಂಬಂದೇನಲ್ಲಕ್ಕ, ಇಲ್ಲೇ ಮುಂದೆ ಐತೆ ಅಕ್ಕ, ಹಾಳ್ಯಾಗ ಹಾಕಿ ತೆಗೆದಿಟ್ಟೇನೆ, ಎದಕ್ಕಾರ ಬೇಕಾಕತ್ತ ಅಂತ ಹೇಳಿ ಹಿಂದಕ್ಕೆ ಇಟ್ಟರೆ ಮತ್ತೆ ಗಂಡು ಮಕ್ಕಳಿಗೆ ತೆಗೆದು ಕೊಡ್ರಿ ತೆಗೆದು ಕೊಡ್ರಿ ಅನ್ನೋದು ಅವ್ರಿಗೆ. ಬೇಷ್ ಆತ್ ಬಿಡು ಮುಂದಿಟ್ಟಿದ್ದು, ಇಲ್ಲ ಬೇಕು ಅಂತ ನಿಂದಿರ್ತಿದ್ರು ಬರೀ ಅದಾತ್ ನಿಮ್ದು ಅಂತ ಹೇಳಿ ಆತ್ ಬಿಡು. ಹಂಗಾರೆ ಇಲ್ಲೇ ಮುಂದಿತ್ತಂದ್ರೆ ನಮ್ಮ ಲಕ್ಷ್ಮಣ ಹತ್ತಿ ತೆಗೆದು ಕೊಡ್ತಾ ಚೇರ್ ಮ್ಯಾಗ ಹತ್ತಿ ಕಷ್ಟ ಮಾಡೋಣಂತ. ಹಿಡಿಯ ಉಪಕಾರ ನೋಡಿ ಹೆಂಗಾಗ್ಯಾವು. ಹ್ಞೂ ಮಸ್ತ್ ಆಗ್ಯಾವಕ್ಕ, ಅಷ್ಟು ಕುರು ಕುರು ಆಗ್ಯಾವ ನೋಡಕ್ಕ, ಪಳ್ಳಾಗ್ಯಾವು, ಭಾರಿ ಆಗ್ಯಾವಕ್ಕ. ಹ್ಞೂ ಚಲೋ ಆಗ್ಯಾವ. ಏ ಚಲೋ ಆಗ್ಯಾವಕ್ಕ, ನಿನ್ ಚಕ್ಲಿ ಯಾವತ್ತೂ ಇದಾಗಂಗಿಲ್ಲ, ಮಸ್ತ್ ಆಕಾವ ಚಕ್ಲಿಕ್ಕ. ಮಸ್ತ್ ಆಗ್ಯಾವಕ್ಕ, ಬಾಯ ಪಳ್ಳನಾಗ್ಯಾವು, ಕುರು ಕುರು ಆಗ್ಯಾವಕ್ಕ. ಹ್ಞೂ ಬೇಷಾತ್ ಬಿಡಿಯವ ಕಟ್ಟುದ. ಮತ್ತೆ ಹೆಂಗಾರ ಆದ್ರೂ ಚಲೋ ಅನ್ಸಂಗಿಲ್ಲ, ಹೆಂಗಾಗ್ಯಾವ ಅಂತ ಮಾಡಿದ್ದೆ. ತಂಪು ಒಂದು ಜಾಗ ಐತೆ ಹೊರಗೆ ಇವತ್ತ. ಇಲ್ಲ ಅಕ್ಕ, ಕುರು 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 ಭಾರಿ ಆಗ್ಯಾವ. ಕಡ್ಸಲಾಗಿನ ಸಪ್ಪಳದಂಗ ಆಕತಿ. ಅತ್ತಿಯರ್ ಬಂದ್ರೆ ಈಗ ಹೋಗ್ಯಾರ ಅವ್ರು ಚಿಂಪುರ್ ಮನೆಗೆ ಊಟ ಮಾಡಿ. ಅತ್ತಿಯರ ಯಾರು ಉಣ್ಣನಲ್ರಲ್ಲ ಇಲ್ಲ, ಯಾರು ಬಂದಾರ ಹೊರಗೆ? ಗಂಡು ಮಕ್ಳು ಹೊಲಕ್ಕೆ ಹೋಗ್ಯಾರ. ಏ ಕಳಬೇಕು ಬಂದತ್ ನೋಡ ನೀಲ, ಏ ದೊಡ್ಡ ಬೇಕ ಬಂದತ್ವ ಯವ್ವ. ಹುಷಾ ನಾನ ಬೇಯವ ಬಾರ ಕಳ್ಬೇಕ ಗೊತ್ತಾಯ್ತು ಬಾ ನಂಗೆ ನೀನ ಅಂತ ಹೇಳಿ. ನಮ್ಮ ಮನೆಗೆ ಮುಂಜೆ ಮುಂಚೆ ಬಕ್ಲ ಯಾ ಬ್ಯಾಕ್ ಬರ್ಬೇಕು, ಅದಕ್ಕೆ ನೀನ ಅಂತ ಗೊತ್ತಿತ್ತು. ಬಾ ಕೈಕಾಲು ಮರ ತಗೊಂಬಂದ್ಯಾವ ಲಕ್ಷ್ಮಿ? ಒಂದು ಬೇಕಾ ಮರ ತಗೊಂಬಂದೆ. ಏನು ಚಕ್ಲಿ ಮಾಡಾತ್ತೀರಿ? ನೋಡ ಬಂದೇನೆ ಇವತ್ತ? ಹಾಂ ಒಂದು ಕ್ಲಾಸ್ ಇದ್ದಿದ್ದಿಲ್ಲ ಬಿ, ಅವ್ರು ಸರ್ ಬಂದಿದ್ದಿಲ್ಲ, ಹಂಗಾಗಿ ಒಂದು ಕ್ಲಾಸ್ ಇರಲಿಲ್ಲ, ಹಂಗಾರ ಬಂದ್ವಿ ನೋಡವ. ಚಕ್ಲಿ ಎದಕ್ಕೆ ಮಾಡತ್ತೀರಿ ಬೇ? ಏ ನಾಳೆ ಅತ್ತಿ ಅಂತಕ್ಕ ಅಮ್ಮ ಹೊಂಟಾರ ಅವರಿಗೆ, ಅದಕ್ಕೆ ಇದನ್ನ ಉಂಡಿ ಚಕ್ಲಿ ಚೂರು ಮರಿ ಬುತ್ತಿ ಪಲ್ಯ ಮಾಡಿ ನಾಳೆ ಕೊಟ್ಟು ಕಳ್ಸಕತ್ತೇವೆ ಚ ಅತ್ತಿಗೆ. ಹೌದನ? ಅತ್ತಿ ನೋಡಕ್ ಹೊಂಟ್ಲ ನಮ್ಮೀಗ? ಹಾಂ ಹಂಗಾರ ಹದಿನೈದು ದಿನ ಬರೋದಲ್ಲ ಅಮ್ಮಿನ. ಹಾಂ ಹದಿನೈದು ದಿನ ಇದು ಬರ್ತಾ ಅಂತ ಅಮ್ಮ ಗಣ ಚುತ್ತಿರ್ತಿ ಮುಂದೆ ಬರ್ತಾ ಮತ್ತಮ್ಮ ಇದು ಬರ್ತೇನೋ ಜೀವನ ಸಾಕತೈತಿ ಅಂತ ಅನ್ನತ್ತಾರ ನಿಮ್ಮ ಅತ್ತಿದ ಹೋಗಿ ಬರ್ತಾರಂತೆ. ನೀವು ಹೋಗ್ತೀನಿ ಇದ್ರಲ್ವೇ? ಎಲ್ಲಿ ಹೋಗೋದಕ್ಕತ್ವಾ, ಮನೆ ಮುಂದೆ ಬೇಕಲ್ಲ ಮತ್ತೆ ಇಷ್ಟರು ಹೋದ್ವಿ ಅಂದ್ರೆ ಏನು ಇದ್ದಂಗಲ್ಲ ಬಿಟ್ಟಂಗಲ್ಲ. ಒಂದಿನ ಮುಂಜಾನೆ ಹೋಗಿ ಸಂಜೆಗೆ ಬರಾಕ್ ಬರ್ತೈತೆ, ಹಬ್ಬ ಎಲ್ಲ ಮುಗಿಲಿ, ಮುಗಿದ್ಮ್ಯಾಗ ಹೋಗಿ ಬೆಟ್ಟ ಬಂದ್ರ ಮತ್ತಿನ್ನ. ಅಷ್ಟ ಮಾಡಿ ಬಿಡು ಬಿ. ಊಟ ಮಾಡ್ತೀನಿ ಲಕ್ಷ್ಮಿ, ಹಾಕೊಡ್ಲೆ? ಒಲ್ಸಿಗವ ಡಬ್ಬಿ ಕಟ್ಕೊಂಡು ಹೋಗಿದ್ನಲ್ಲ ಅದನ್ನ ಇದೇ ಏನ ಉಂಡು ಹೊಳ್ ಮನೆಗೆ ಬಂದ್ವಿ ನೋಡಿ ಎಲ್ಲಾರು ನಮ್ಗೆ ಹೇಳ್ತಾರೆ ನಾವು ಬೇಡ ಚಿಗವ.
ಚಕ್ಲಿ ತಿನ್ನ, ಚಕ್ಲಿ ಕೊಡ್ರಿ ತಿಂತೇನೆ. ಚಕ್ಲಿ ಇದ್ರೆ ಎರಡು ಹೊಟ್ಟೆ ನೋಡಿ ಆಕಿಗೆ. ಇಂಥ ಕುರು ಕುರು ತಿನ್ನಿಸಿದ್ವು ಅಂದ್ರೆ ಯಾವ ಊಟ ಬೇಡ ನೀರು ಬೇಡ ನೋಡಿಕಿಗೆ. ರೊಟ್ಟಿ ಚಪಾತಿ ಅನ್ನ ಸಾರು ನೆನೆಸೋದೇ ಇಲ್ಲ. ಪ್ಲೇಟ್ನಾಗ ಹಾಕೊಂಡ್ ತಿನ್ಬೇಕಿಲ್ ಬೇ ಲಕ್ಷ್ಮಿ. ಇಲ್ಲ ಬೇ, ಈ ಚಾ ಜೊತೆ ತಿಂತೇನೆ, ಒಂದ ಟೇಸ್ಟ್ ನೋಡಕ್ ತಗೊಂಡ ಸಾಕ್ವಾ. ಇಲ್ಲ ಲಕ್ಷ್ಮಿ ಬ್ಯಾಡ್ ಸಿಗವ ಇದೇ ನಾ ಉಂಡು ಬಂದೆ ನೋಡು. ಉಂಡ್ವಿ ಬಂದ್ವಿ. ಮ್, ಇದನ್ನ ಒಂದು ಗಂಟೆ ಸುಮಾರು ಉಣ್ಲೇ ಇಲ್ಲ ನಾವು. ಹಂಗ ಆಮೇಲೆ ಉಂಡ್ರತ್ ಬಿಡ ಅಂತೇಳಿ ಎಲ್ಲಾರು ಆಮೇಲೆ ಉಣ್ಣೋಣ ಅಂದ್ರೆ ನಮ್ಗೆ ತರ ಊಟ ಮಾಡಿ ಕ್ಲಾಸ್ ಇದ್ದಿದ್ದಿಲ್ಲಲ್ಲ, ಮತ್ತೆ ಈ ಕಡೆ ಮನೆಗೆ ಬಂದಿವಿ, ಹೊಟ್ಟೆ ಹಸ್ದಿಲ್ಲ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ? ಚಕ್ಲಿ ರೆಸಿಪಿ ಹೇಳಿನ್ರಿ, ನೀವು ಮನೆ ಒಳಗೆ ಮಾಡಿ ನೋಡ್ರಿ. ಮಾಡಿದ ಮೇಲೆ ಯಾವ ರೀತಿ ಬಂತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಕತಿ. ಮತ್ತೆ ಯಾವ ರೆಸಿಪಿ ಬೇಕು ಕಮೆಂಟ್ ಮೂಲಕ ತಿಳಿಸ್ರಿ. ಒಬ್ರು ಗಾರ್ಗಿ ರೆಸಿಪಿ ಕೇಳಿದ್ರಿ, ಹೇಳ್ತೀನಿ ರೀ, ಇನ್ನೊಂದು ಆ, ಮುಂದಿನ ಕತೆ ಒಳಗೆ ಹೇಳ್ತೇನೆ ರೀ. ಆಮೇಲೆ ಕರ್ಚಿಕಾಯಿ ಪಲ್ಯ ಒಂದು ಮಾಡೋದು ಹೇಳ ಅಂತಂದು ಹೇಳಿದ್ರಿ, ಅದನ್ನೂ ಹೇಳ್ತೇನೆ ರೀ ಬರೋ ವಿಡಿಯೋ ಒಳಗೆ. ಈಗ ಒಂದಿವ್ಸ ಕತೆಗಳನ್ನು ಬೇರೆ ಹಾಕೋದೈತಲ್ರಿ, ಅವ್ನು ಹಾಕಿ ಮುಗಿಸಿದಾದ್ಮೇಲೆ ಹೇಳ್ತೇನೆ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೇ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರೂ ನಿನ್ನೆ ಕಳೆ ಕಮೆಂಟ್ಗಳನ್ನು ನೋಡಿದಿರಿ, ಭಾಳ ಖುಷಿ ಆತ್ರಿ. ನಾವು ದೇವ್ರಿ ಕಮಲಕ್ಕರ, ನೀವು ಬೇಜಾರಾಗಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಅಂದ್ರಿ. ಆ, ಧನ್ಯವಾದಗಳು ರೀ. ಇದೇ ರೀತಿ ನಿಮ್ಮ ಸಪೋರ್ಟು ಸಹಕಾರ ನಮಗೆ ಬೇಕ್ರಿ. ಅನಿತಾ ಪುನೀತ್ ಕುಮಾರ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಅಪ್ಪ ಅವ್ರಿಗೆ ಆ, ಹುಷಾರಿಲ್ಲಂತ್ರಿ, ರಾಯರಂತೆಕ ಬೇಡ್ಕೋರಿ ಅಕ್ಕ ಅಂತಂದು ಕಮೆಂಟ್ ಹಾಕಿದ್ರಿ. ಸಿಸ್ಟರ್, ನಾನು ರಾಯರಂತೆಕ ಆ, ಪ್ರಾರ್ಥನೆ ಮಾಡ್ಕೊಂಡಿನ್ರಿ. ಆಯರ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ತಂದೆಯವರು ಬೇಗ ಹುಷಾರಾಗ್ಲಿ ಅಂತಂದು ರಾಯರಂತ ಕೇಳ್ಕೊತೇನ್ರಿ. ಎಲ್ಲ ಒಳ್ಳೇದಾಗ್ಲಿ. Rekha ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಫ್ರೆಂಡ್ಸ್ ನಂದಾ, ಶೋಭಾ, ಸಂಗೀತಾ, ಶೈನಾಗ್ ಹಾಯ್ ಹೇಳ ಅಂತ ಹೇಳ್ರಿ. ಎಲ್ಲರಿಗೂ ಹಾಯ್ ರೀ. ನಿಮಗೂ ಆ ಭಗವಂತ ಆಯರ ಕೊಟ್ಟು ಕಾಪಾಡ್ಲಿ, ಎಲ್ಲ ಒಳ್ಳೇದಾಗ್ಲಿ. ಆ, ಎಲ್ಲರ ಕುಟುಂಬಕ್ಕೂ ಆ ರಾಯರು ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.